ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಕೂಡ ಆರಾಮದಿರಿ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮಾಗಿದ್ದೀವಿ. ಖುಷಿನೂ ಅಷ್ಟೇ ಇವಾಗ ಆರಾಮಾಗಿದ್ದಾಳೆ. ನನ್ನ ಹೆಲ್ತ್ನು ಹಾಗೇನಿಲ್ಲ, ಇವಾಗ ಸ್ವಲ್ಪ ಸುಧಾರಿಸ್ಕೊಂಡು ನಾನು ಕೂಡ ಆರಾಮಾಗಿದ್ದೀನಿ. ಇನ್ನೇನಪ್ಪ ಎಲ್ಲ ಸುಧಾರಿಸ್ಕೊಂಡಿವಿ. ಮತ್ತು ಇನ್ನೇನು ನಂದು ನಾನು ಸ್ವಲ್ಪ ಬ್ಯುಸಿ ಆಗಿಬಿಡ್ತೇನಲ್ಲ, ಹಾಗಾಗಿ ಖುಷಿನ ಸ್ವಲ್ಪ ಸ್ಕೂಲಿಗೆ ಹಾಕಿದ್ರೆ ಆಯ್ತು ಅಂದ್ಬಿಟ್ಟು ಡಿಸೈಡ್ ಮಾಡಿಬಿಟ್ಟು ನಾನು ಇವ ಅವರಿಬ್ಬರು ಸೇರಿ ಸ್ಕೂಲಿಗೆ ಹಾಕ್ಬೇಕಂತಂದು ಸ್ಕೂಲಿಗೆ ಸೇರಿಸಿದ್ವಿ. ಅಂತೂ ಇಂತೂ ಈ ವರ್ಷ ಸ್ಕೂಲಿಗೆ ಸೇರಿಸಿದ್ವಿ ನಾವು. ಆಮೇಲೆ ಇನ್ನು ಡ್ರೆಸ್ ಎಲ್ಲ ಬೇಕಾಗಿದ್ವಲ್ಲ, ಹಾಗಾಗಿ ಡ್ರೆಸ್ ತೊಗೊಂಬಂದ್ರೆ ಆಯ್ತು ಅಂದ್ಬಿಟ್ಟು ಡ್ರೆಸ್ ತೊಗೊಂಬರಕಂತಂದು ಹೋಗಿದ್ವಿ ನಾವು. ಖುಷಿನ ಅದು ಆಕಿನ ಕರ್ಕೊಂಡು ಹೋಗಿ ಅವ್ರೇನು ಮಾಡಿರ್ತಾರಂದ್ರೆ ಸ್ಕೂಲ್ದಿಂದನೇ ಒಂದು ಅಂಗಡಿ ಹೆಸರು, ಶಾಪ್ ಹೆಸರು ಹೇಳಿಬಿಟ್ಟಿರ್ತಾರೆ ನಮ್ಗೆ. ಅದೇ ಶಾಪಿಗೆ ಹೋಗಿ ನೀವು ಬೈ ಮಾಡ್ಕೊಂಬರ್ರಿ, ನೀವು ತೊಗೊಂಬರ್ರಿ ಅಂತ ಇರ್ತಾರೆ. ಹಾಗಾಗಿ ಅದೇ ಶಾಪಿಗೆ ಬಂದ್ವಿ ನಾವು. ಖುಷಿ ಪಪ್ಪ ಹೊರಗೆ ಹೋಗಿದ್ರು ಅಂದ್ಬಿಟ್ಟು ಅವ್ರ ಪಪ್ಪನ ಹುಡ್ಕಾತಿದ್ಲಕ್ಕಿ. ಅವ್ರ ಪಪ್ಪ ಇಲ್ಲಾರ್ದೆ ಇತ್ತೀಚೆಗೆ ಇರೋದೇ ಇಲ್ಲ. ಅವ್ರ ಪಪ್ಪ ಯಾಕಂತಂದ್ರೆ ಡ್ಯೂಟಿಗೆ ಹೋಗ್ತಾರಲ್ಲ, ಹಾಗಾಗಿ ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೊಂಡಿರ್ತಾಳೆ.
ಬಾ ಬೀಳ್ತಿ ಬಾ.
ಅವ್ರು ಯಾವಾಗಾದ್ರೂ ಮನೆ ಒಳಗಿದ್ರಂದ್ರೆ ಪಪ್ಪ ಪಪ್ಪ ಅಂತ ಕಾಡ್ತಿರ್ತಾಳೆ.
ಇಲ್ಲ.
ಇಲ್ಲಿ ನೋಡ್ಬೋದು ಸಿಕ್ಕಾಪಟ್ಟೆ ಕಾಡಾತಿದ್ಲು.
ಬಂದ್ ಬರ್ತಾರ ಬಾ.
ಏಯ್ ಬರ್ತಾ ಬರ ಇವ.
ಅವ್ವ ಅವ್ವ ನೋಡು ನಡಿಯ ಬಂಗಾರಿ. ಅವ್ವ ಚಾಲಿ ಹೋಗತ್ತೇವ ಆಯ್ತು ಮೂವ ಇದು ನೋಡೋಣ. ಅವ್ವ ಚರ್ಚ. ಹ್ಮ್ ಹಾಕಿ ನೋಡಿರಿ. ಹಾಂ.
ಹ್ಮ್ ಹಾಕಿ ನೋಡಿಲ್ಲ, ಹಂಗ ಹಿಡಿದು ಹಿಡಿದು ತೊಗೊಂಬಂದೆ.
ಬರೀ ಪ್ಯಾಂಟ್ ಅಂಗಿ ಅಷ್ಟನ?
ನೋಡ್ ಹಾಕಿ ಹಾಕಿ ನೋಡಕ್ಕೆ.
ಮತ್ತು ಯೂನಿಫಾರ್ಮ್ ಅಂದ್ರೆ ಎಲ್ಲಿದಾವ?
ಯೂನಿಫಾರ್ಮ್ ಅಂತ ಕೊಡುದಿಲ್ಲ ಅವ್ರಿಗೆ, ಇಂಥವ ಟೀ ಶರ್ಟ್ ಪ್ಯಾಂಟನ.
ಹಾಂ. ಅಲ್ಲವ, ಹಿಂಗೆ ಅಂಗಿ ಅಂತ ಇರ್ತಾವಲ್ಲ ಅವು.
ಈಗ ಹಂಗೆ ಅಂತವ್ರು ಇಲ್ಲಿ ಹಿಂಗೆ
ಹಂಗಿಲ್ಲ ಇಲ್ಲಿ ಈಗ
ಪೇಟಿಕೋಟ.
ಅಲ್ಲಿ ಅಲ್ಲಿ ಇಲ್ಲಿ
ಒಂದನೇ ಕ್ಲಾಸಿಗೆ ಹೋಗೋತನ ಅಂತವದು ಏನಿಲ್ಲ,
ಅವು
ಇಲ್ಲನ?
ಸಣ್ಣ ಕ್ಲಾಸ್ ಇವು.
ಇದೆ. ಇದು ಎಟ್ರದಿದೆ?
ಒಂದ್ಲ
ಬಾ ಇಲ್ಲಿ ನೋಡೋಣ, ಬಾ ಇಲ್ಲಿ.
ಅಲ್ಲ, ಹಾಕಸ್ಕೋಗ, ಹಾಕಿಸಿ ಹಾಕಸ್ಕೋ.
ಚಂದ ಅದಾವ.
ಮತ್ ನಾ ಹಾಕಸ್ಕೋಬೇಕಾ ನಾವ್ನ?
ಡ್ರೆಸ್ ಕಳಿ ಪಟ್ನ ಹಾಕೋ ಸೋನಿವ್ನೆ.
ಚಂದ ಅದಾವ. ನೋಡೋಣ ಬಾ ಇಲ್ಲಿ.
ಹಾಕೊಂಡ್ ನೋಡ ಖುಷಿ.
ನಾ ಪೂಜೆ ಮಾಡ್ತಾನೆ, ಬಾ ನೋಡೋಣ ಪಟ್ನ.
ಗಳಿದಂದ್ರ ನಿಂತ್ಲ ಹ್ಮ್ ಹಾಕೋ.
ಬಾರವ್ವ ನೀನು ಸಾಲಿ ಹೋಗೋತಿ ಹೋಗ್ತೀನಿ ನೋಡೋಣ.
ಇನ್ನು ಅಲ್ಲಿ ಡ್ರೆಸ್ ಎಲ್ಲ ಹಾಕಿ ನೋಡುವಷ್ಟೇ ಟೈಮ್ ಇರಲಿಲ್ಲ. ಇವ ಅವ್ರು ಬರೀ ನಾವು ಕೆಲ್ಸಕ್ಕೆ ಹೋಗ್ಬೇಕು ಅಂದ್ಬಿಟ್ಟು ಅರ್ಜೆಂಟ್ ಮಾಡತ್ತಿದ್ರು. ಹಾಗಾಗಿ ನಾವು ಅಲ್ಲಿ ಹಾಕಿಸೆಲ್ಲ ನೋಡೋಕೆ ಹೋಗಲಿಲ್ಲ. ಜಸ್ಟ್ ಸೈಜ್ ನೋಡಿಬಿಟ್ಟು ಹಂಗೆ ಮನೆಗೆ ತೊಗೊಂಬಂದೀವಿ ನಾವು. ಹಾಗಾಗಿ ಮಮ್ಮಿನ ಹಾಕಿ ನೋಡ್ತೇನೆ ತಡಿ ಅಂತಂದ್ಬಿಟ್ಟು ಹಾಕಿ ನೋಡತ್ತಿದ್ರು. ಅವ್ರ ಮಮ್ಮಿಗಂತೂ ಆಕಿ ಸ್ಕೂಲಿಗೆ ಹೋಗ್ಕಾಳ, ಹಂಗೆ ಹಿಂಗೆ ದೊಡ್ಡಕ್ಕೆ ಹೇಳಲ್ಲ ಅಂತಂದ್ಬಿಟ್ರೆ ಸಿಕ್ಕಾಪಟ್ಟೆ ಖುಷಿ ಆಗ್ತಿರ್ತೈತಿ. ಈ ಥರ ಸ್ಕೂಲಿಗೆ ಒಂದು ಏನಾದರೂ ಹೊಸ ಹೊಸದು ಖುಷಿಗೆ ಮಾಡೋದ್ರಿಂದ ಸಿಕ್ಕಾಪಟ್ಟೆ ಖುಷಿ ಪಡ್ತಿರ್ತಾರೆ. ಅವ್ರಿಗೂ ಒಂಥರ ಭಾಳ ಖುಷಿ ಪಡ್ತಿರ್ತಾರೆ. ಅವ್ರಿಗೂ ಒಂಥರ ಮನ್ಯಾಗ ಇದ್ದಿದ್ದು ಬೋರ್ ಆಗಿರ್ತೈತಲ್ಲ, ಹಾಗಾಗಿ ಈ ಥರ ಏನಾದರೂ ನಾವು ಹೊಸಾದು ಸ್ಕೂಲಿಗೆ ಕಳ್ಸೋದಾಗಿರಲಿ, ಏನಾದ್ರೂ ಕ್ಲಾಸಿಗೆ ಹಚ್ತೀವಿ ಹಂಗೆ ಹಿಂಗೆ ಅಂದ್ಬಿಟ್ರೆ ಸಿಕ್ಕಾಪಟ್ಟೆ ಖುಷಿ. ಅದ್ರಾಗೂ ರಾತ್ರಿನೇ ಎದ್ದು ಬಿಟ್ಟು ರೆಡಿ ಮಾಡ್ತಾರೆ ಅವ್ರು. ಹಿಂಗೆ ಹೋಗ್ಬೇಕಾ ಅಂತಂದ್ರೆ ಊರಿಗೆ ಹೋಗೋದಿದ್ರು ಅದೇ ಥರನ ಮಾಡ್ತಿರ್ತಾರೆ ಅವ್ರು. ನಾವೆಲ್ಲರ ಊರಿಗೆ ಹೋದ್ರು ಮತ್ತು ನಾ ಏನಾರ ರೆಡಿ ಹಾಕತ್ರೂ ಅಷ್ಟು ಖುಷಿಯಿಂದನೇ ಎಲ್ಲನೂ ಮಾಡಿ ಎಲ್ಲನೂ ರೆಡಿ ಮಾಡಿಕೊಡ್ತಾರೆ ಅವ್ರು. ಸಿಕ್ಕಾಪಟ್ಟೆ ಖುಷಿ ಅವ್ರಿಗೆ ಈ ಥರ ಎಲ್ಲ ಮಾಡೋದು, ಹೊಸ ಹೊಸದು ಏನಾದರೂ ಮಾಡೋದಂದ್ರೆ ಅದ್ರೊಳಗೆ ಭಾಳ ಇಂಟ್ರೆಸ್ಟ್ ತೋರಿಸ್ತಾರೆ ಅವ್ರು. ನೋಡ್ಬೋದು ಇನ್ನು ಖುಷಿಗೆ ಸ್ವಲ್ಪ ಸ್ವಲ್ಪ ಸೈಜ್ ನಾವು ದೊಡ್ಡನ್ನ ತಂದಿದ್ವಿ, ಹಾಗಾಗಿ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಕಾಣತ್ತಿದ್ಲ ಖುಷಿ ಅಂದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣತ್ತಿದ್ಲ. ಮತ್ತು ಆಕಿಗೂ ಒಂದು ಹೊಸ ಹುರುಪಲ್ಲ ಈಗ ಸ್ಕೂಲಿಗೆ ಅಂತಂದ್ರೆ ಅಲ್ಲೆಲ್ಲ ಆಟ ಆಡೋದು ಅದೆಲ್ಲ ಎಲ್ಲ ತೋರ್ಸ್ಕೊಂಬಂದೀವಲ್ಲ ನಾವು, ಹಾಗಾಗಿ ಗೇಮ್ಸ್ ಎಲ್ಲ ಇದ್ವಲ್ಲ ಆಟ ಆಡೋಕೆ ಹೋಗುವಂತೆ ಅಂದ್ಕೊಳ್ಳಿನ ಸಿಕ್ಕಾಪಟ್ಟೆ ಖುಷಿ ಪಟ್ಲಕ್ಕಿ.
ವಾವ್, ಸೂಪರ್.
ಸರಿ, ಬ್ಯಾಗ್ ಇಲ್ಲೈತೆ.
ಅವರ ಕೊಡ್ತ ಅವರ
ಐ, ಇಲ್ಲ ಐತಿ ಬಾ, ಇಲ್ಲ ಐತಿ ಬಾ.
ಮೊದ್ಲ ಡ್ರೆಸ್ ಹಾಕೋಗ, ಡ್ರೆಸ್ ಹಾಕೋ ಪಟ್ನ ಹೋಗ.
ಮೊದಲು ಡ್ರೆಸ್ ಹಾಕೋ ಬಾ, ದೊಡ್ಡ
ಈಗ ಬ್ಯಾಗ್ ಅದಂತ.
ಅಯ್ಯ ಬಂದ್ಲಾಕಿದ ಚಂದ ಚಂದ ಆಗೈತಿ ಬಾ. ಇಲ್ಲಿ ದೊಡ್ಡ ಬಾ, ದೊಡ್ಡ ಬಾ, ಬಂದ್ಲ ಬಾ ಬಾ ಸಾಲಿ ಕಳಿಸ್ಬರ್ತೀನಿ, ಕಳಿಸ್ಬರ್ತಾನ ಬಾ.
ಏ ಜಲ್ದಿ ಅಲ್ಲ ಡ್ರೆಸ್ ಹಾಕೊಂಬರ್ರಿ, ಡ್ರೆಸ್ ಸಾಲಿ ಹೋಗುವಂತೆ ನಡಿ. ಡ್ರೆಸ್
ಡಬ್ಬಿ ಕಟ್ಕೋ ಪಟ್ನ, ಲಘು ಲಘು ಟೈಮ್ ಆಕೈತಿ. ಹಿಂಗ ನೋಡಿ ಮುಂಜಾನೆ ದೊಡ್ಡ ಆತನ
ದೊಡ್ಡದು ಬಿಗ್
ದೊಡ್ಡದಾತು. ಇನ್ಸರ್ಟ್ ಮಾಡ್ದನ, ಇನ್ಸರ್ಟ್ ಮಾಡೋದು.
ಡೈಲಿ ಅಲ್ಲ ದಿನ ಇಲ್ಲ, ಮತ್ತು ಮುಂದಿನ ವರ್ಷ ಬರ್ಬೇಕಲ್ಲ.
ಪ್ಯಾಂಟ್ ಏರ್ಸ್ಕೊಂಡ್ ತೊಂಟ್ ಬಿಡ್ ಸೋನೆ.
ತಡಿ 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 ತಡಿ, ಒಂದು ಪುರ್ಸತ್ ಹಿಡ್ಕೊ ಒಂದಿಟ. ಫಸ್ಟ್ ಬಲಗಾಲ ಹಾಕ.
ಆ ಕಡೆ ಕಾಲು ಖುಷಿ. ಆವ ಡೈಲಿ ಆವ ಇವ ಯಾವಾಗಾರ ಇದು ಬುದು
ಇವು ಇವು ಆವ್ ಡೈಲಿ ಅಂತ ಅವ್ನು ಹಾಕ್ತೀನಿ ನಾನು. ಇದನ್ನ ಹಾಕ್.
ಅಷ್ಟು ಹಾಕಿ ನೋಡು. ಏ ಎಲ್ಲ ಅಮ್ಮ. ಇನ್ನು ಖುಷಿಗೆ ಇದು ಟೀ ಶರ್ಟ್ ಭಾಳ ದೊಡ್ಡದಾಗತ್ತಿತ್ತು ಮತ್ತು ಪ್ಯಾಂಟ್ ಎಲ್ಲ ಕರೆಕ್ಟ್ ಸೈಜ್ ಇತ್ತು. ಮತ್ತು ನಾವು ಶೂಸ್ ಎಲ್ಲ ತರಬೇಕಾದ್ರೆ ಸ್ವಲ್ಪ ಲೂಸ್ ಇದ್ದಿದ್ದನ್ನ ನೋಡಿ ತೊಗೊಂಬಂದಿದ್ವಿ, ಯಾಕಂತಂದ್ರೆ ಕಾಲಿಗೆಲ್ಲ ಸ್ವಲ್ಪ ಚುಚ್ಚುತ್ತಾವಲ್ಲ ಒತ್ತುತ್ತಾವ ಅಂತ ಅಂದ್ಬಿಟ್ಟು ಸ್ವಲ್ಪ ದೊಡ್ಡ ಸೈಜ್ ತಂದಿದ್ವಿ. ಮತ್ತು ಶರ್ಟನ್ನು ಅಷ್ಟು ಸ್ವಲ್ಪ ಏಯ್ಟೀನ್ ಟು ಟ್ವೆಂಟಿವರೆಗೇನು ಕೊಡು ಅಂತಂದಿದ್ವಿ ನಾವು. ಬಟ್ ಇದು ಯಾಕೋ ಸ್ವಲ್ಪ ಒಂದೆರಡು ಶರ್ಟ್ ದೊಡ್ಡ ಸೈಜ್ ಸಿಕ್ಕು ಇರಲಿ ಬಿಡ ನಡೀತದ ಮುಂದಿನ ನೆಕ್ಸ್ಟ್ ವರ್ಷದ ನಾನು ಅಂತ ಅಂದ್ಬಿಟ್ಟು ನಾವು ಸ್ವಲ್ಪ ದೊಡ್ಡನೇ ಇರಲಿ ಅಂತಂದು ದೊಡ್ಡನ ತಂದೀವಿ. ಮತ್ತು ಆಕಿಗೂ ಸ್ವಲ್ಪ ಕಂಫರ್ಟೇಬಲ್ ಆಗಿರ್ತಾವೆ. ದೊಡ್ಡ ಅಂತಂದ್ರೆ ಏನು ಒಂದು ಎರಡು ತಿಂಗಳಿಗೆಲ್ಲ ಆಕಿ ಸ್ವಲ್ಪ ಈಗ ಬೆಳೆದು ಬಿಡ್ತಾಳಲ್ಲ, ಹಾಗಾಗಿ ಸ್ವಲ್ಪ ಲೂಸ್ ಲೂಸ್ ಇದ್ರನ ಚಲೋ ಬೆಟ್ರ್ ಅಂದ್ಬಿಟ್ಟು ಈ ಥರ ತಂದೀವಿ ನಾವು. ಮತ್ತು ನೆ ಇನ್ನೊಂದು ಶರ್ಟ್ ಏನೈತಲ್ಲ ಅದು ಕರೆಕ್ಟ್ ಸೈಜನ್ನು ಸಿಕ್ಬಿಡ್ತೀವಿ. ಈಗ ಅದು ಸ್ವಲ್ಪ ದೊಡ್ಡ ಸೈಜ್ ತೊಗೋಬೇಕಂತ ಅನ್ನಿಸ್ತಾ ಅದೊಂದು ಕರೆಕ್ಟಾಗಿ ಇರಲಿ ಬಿಡು ಅಂದ್ಬಿಟ್ಟು ಚೆನ್ನಾಗಿ ಕಾಣಿಸತೈತೆ ಅಂದ್ಬಿಟ್ಟು ಅದೊಂದು ಕರೆಕ್ಟ್ ಸೈಜ್ ತಂದೀವಿ. ಇದೆಲ್ಲ ಉಳಿದಿದ್ದೆಲ್ಲ ದೊಡ್ಡ ದೊಡ್ಡ ತಂದಿದ್ವಿ ನಾವು.
ಕಸಿ ಹಾಕೋನು.
ಕಸಿ ಹಾಕ್ತಾನ ಬಾಯ್ಲಿ.
ದೊಡ್ಡಕ್ಕಾದಿವಿ ಆನಿ.
ಈ ಶಾಲಿ ಇದನ ಇದು ಅಯ್ಯೇ ಕುಣಿಯಾಕತ್ತಾಳ.
ಏಯ್
ಫೋಟೋ ತೆಗಿಲ್ಲ ಸೋನಿ ಇನ್ನೊಂದ.
ಏ ಹಾಕ್ತಾನ ಬಾ ಜುಟ್ಲ.
ಕೂಸ್ ಮಾಡ್ಯಾಳ ನೇಗ.
ಇದನ್ ಜೊತೆ ಕಸಿ ಇನ್ನ ಇಲ್ಲ ಮಾಡ್ಬೇಕಲ್ಲಿ.
ಸೋನಲ್ಲಿ ನಿಂದ್ರ, ಫೋಟೋ ತೆಗಿತಾನೆ.
ಕುಕ್ಕ ಹಚ್ಚತ್ತೀನಿ ಲಘು ಬಾ.
ಹಾ, ನೋಡಿಲ್ಲ.
ಇನ್ನು ನಂಗೆ ಈ ಡ್ರೆಸ್ಗಿಂತನೂ ಇನ್ನೊಂದು ಡ್ರೆಸ್ ಇತ್ತಲ್ಲ, ಅದು ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನೋಡ್ಬೋದಿಲ್ಲೇ ಎಷ್ಟು ಚೆನ್ನಾಗಿ ಕಾಣಿಸತೈತಿ ಈ ಡ್ರೆಸ್ ಅಂದ್ಬಿಟ್ಟು. ಈ ಥರ ನಂಗೆ ಶಾರ್ಟ್ ಚಡ್ಡಿ ಎಲ್ಲ ಹಾಕೊಂಡ್ರೆ ಭಾಳ ಸೇರ್ತೈತಿ, ಭಾಳ ಇಷ್ಟ ಆಗ್ತೈತಿ. ಇದ್ರೊಳಗೆ ಭಾಳ ಚೆನ್ನಾಗಿ ಕಾಣಿಸತ್ತಿದ್ಲಕ್ಕಿ.
ಮಂಗ್ಯಾನ್ ಮಾಡೋದು.
ಎಷ್ಟು ಚಲೋ ಅದಾವ ಮಂಗ್ಯಗಳು.
ಗಣಪತಿ, ವಿದ್ಯಾ ಬುದ್ಧಿ ಕೊಡೋ ಗಣಪತಿ, ವಿದ್ಯಾ ಬುದ್ಧಿ ಕೊಡೋ ಕೊಡೋ ವಿದ್ಯಾ ಬುದ್ಧಿ ಕೊಡೋ ವಿದ್ಯಾ ಬುದ್ಧಿ ಕೊಡೋ ಗಣಪತಿ, ವಿದ್ಯಾ ಬುದ್ಧಿ ಕೊಡೋ ಗಣಪತಿ.
ಇನ್ನು ಹಾಕಿದ್ದ ಸ್ಕೂಲ್ ಯೂನಿ ಯೂನಿಫಾರ್ಮ್ ಬಂದುಬಿಟ್ಟು ಮೂರು ಮೂರು ಸೆಟ್ ಕೊಟ್ಟಿದ್ದಾರೆ ಅವರು. ಮೂರು ಸೆಟ್ ಬರ್ತಾವಂತ ಹೇಳಿದ್ರು. ಹಾಗಾಗಿ ಯಾವುದಂತಂದ್ರೆ ಅದೊಂದು ಎರಡು ತೋರಿಸಿದೆ ನಾನು, ಇನ್ನೊಂದು ವೈಟ್ ಇತ್ತು, ಜಸ್ಟ್ ವೈಟ್ ಅಷ್ಟೇ ಇತ್ತದ. ಫ್ಯಾಂಟ್ ಏನಿಲ್ಲ, ಅದು ಫ್ಯಾಂಟ್ ಕೆಳಗೆ ಬ್ಲೂ ಕಲರ್ ಇತ್ತಲ್ಲ ಅದ್ರ ಜೊತೆನ ಮ್ಯಾಚ್ ಮಾಡಿ ಯಾವಾಗಾದರೂ ಸ್ಪೆಷಲ್ ಡೇಸ್ ಇರ್ತಾವಲ್ಲ, ಏನಾದರೂ ಆಗಸ್ಟ್ ಫಿಫ್ಟೀನ್ತ್ ಮತ್ತು ಹಿಂಗೆ ಏನಾದರೂ ಇದ್ದಾಗ ಅವಾಗಷ್ಟು ಹಾಕೊಂಬರ್ಬೇಕಂತ ಹೇಳಿದ್ರು ಅವ್ರು. ಹಾಗಾಗಿ ಆ ಡ್ರೆಸ್ನ ಆ ಆ ಶರ್ಟ್ ಒಂದು ತೋರ್ಸೋಕ್ಕಾಗಲಿಲ್ಲ ನಂಗೆ. ಇನ್ನೊಂದು ಸರಿ ಆಕಿದ ಅಂದ್ರೆ ಇನ್ನು ಸ್ಕೂಲ್ದು ಅದು ಒಂದು ಕಿಟ್ ಕೊಡ್ತಾರೆ ಅವ್ರು, ಅದು ಕಿಟ್ ಬಂದಮೇಲೆ ಅದ್ರ ಜೊತೆನ ಅದನ್ನು ಕೂಡ ತೋರಿಸ್ತೇನೆ ನಾನು. ಡ್ರೆಸ್ ಯೂನಿಫಾರ್ಮ್ ಎಲ್ಲ ಹೆಂಗೆ ಅದಾವ ಅನ್ನೋದನ್ನು ಕ್ವಾಲಿಟಿ ಕೂಡ ಚಲೋ ಇದ್ದವು, ಹಾಗೇನಿಲ್ಲ, ಬೆಟರ್ ಅದಾವೆ ಕ್ವಾಲಿಟಿ. ಬಟ್ ಅದು ರೇಟ್ ಜ ಸ್ವಲ್ಪ ಜಾಸ್ತಿ ಆಗ್ತದೆ. ಹಾಗಾಗಿ ಎಲ್ಲನೂ ಒಂದು ಸಾರಿ ವೀಡಿಯೋ ಮಾಡಿಬಿಟ್ಟು ಹೇಳ್ತೇನೆ ನಾನು. ಅದೊಂದು ಶರ್ಟ್ ತೋರೋದು ತೋರಿಸೋದನ್ನು ಮಿಸ್ ಮಾಡಿದೆ ನಾನು. ಇನ್ನು ಮಧ್ಯಾಹ್ನ ಊಟಕ್ಕೆ ಅಂದ್ಬಿಟ್ಟು ಸ್ವಲ್ಪ ಡೊಣ್ ಮೆಣಸಿನ್ಕಾಯಿ ಪಲ್ಯ ಮಾಡಿದ್ರೆ ಆಯ್ತು ಅಂದ್ಬಿಟ್ಟು ನಾನು ಸ್ವಲ್ಪ ಕೊಬ್ಬರಿ ಎಲ್ಲ ಹಾಕಿ ಈ ಥರ ಗ್ರೇವಿ ಥರ ಮಾಡ್ಕೊಂಡ್ರೆ ಚಲೋ ಇರ್ತೈತೆ ಅಂದ್ಬಿಟ್ಟು ಆ ಥರ ಮಾಡಕ್ಕಂತಂದು ಕ್ಯಾಪ್ಸಿಕಮ್ನ ನಾಲ್ಕು ಭಾಗ ಮಾಡಿ ಹುರ್ಕೊಂಡೆ ನಾನು. ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರೆ ಪಲ್ಯ ಟೇಸ್ಟ್ ಆಗ್ತೈತಿ. ಹಾಗಾಗಿ ನಾನು ಅದನ್ನು ಫ್ರೈ ಮಾಡ್ಕೊಂಡೆ ನಾನು. ಮಾಡ್ಕೊಂಡ್ಮೇಲೆ ಸ್ವಲ್ಪ ಶೇಂಗಾ ಬೀಜ ಮತ್ತು ಇದು ನಮ್ಮ ಗ್ರೇವಿ ಯಾವ ಯಾವ ಥರ ಬೇಕಲ್ಲ, ಸ್ವಲ್ಪ ಜಾಸ್ತಿ ಬೇಕಾದ್ರೆ ಜಾಸ್ತಿ ಹಾಕೋಬೋದು ಕ್ವಾಂಟಿಟಿ, ಇಲ್ಲ ಅಂತಂದ್ರೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು, ನಡೀತದೆ. ನಮಗೆ ಸ್ವಲ್ಪ ಗ್ರೇವಿ ಜಾಸ್ತಿನೇ ಬೇಕಾಗಿರ್ತೈತಿ. ಹಾಗಾಗಿ ಇದು ಕೊಬ್ಬರಿದ ಮನೆಯೊಳಗೆ ಕೊಬ್ಬರಿ ಇರಲಿಲ್ಲ, ಪೌಡ್ರ್ ಇತ್ತು. ಹಾಗಾಗಿ ನಾನು ಇದು ಪೌಡ್ರನ್ನ ಹಾಕಿಬಿಟ್ಟು ಹುರ್ಕೊಳತ್ತೀನಿ ನಾನು. ಜಸ್ಟ್ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಎಲ್ಲನೂ ನೀಟಾಗಿ ಫ್ರೈ ಮಾಡ್ಕೊಂಬಿಟ್ರೆ ಮುಗೀತು. ನಾನು ಮಸಾಲೆನ ಏನೂ ಜಾಸ್ತಿ ಯೂಸ್ ಮಾಡತ್ತಿಲ್ಲ. ಉಳ್ದಿದ್ದ ಟೈಮ್ ಒಳಗೆಲ್ಲ ಮಸಾಲೆ ಯೂಸ್ ಮಾಡ್ತಿದ್ದೆ ನಾನು. ಇವಾಗ ಏನಿಲ್ಲ, ನಮ್ಮ ಮನೆಯೊಳಗನ ರೆಡಿ ಮಾಡಿಟ್ಟಿದ್ದ ಪೌಡ್ರ್ ಇರ್ತೈತಲ್ಲ, ಅದನ್ನು ಪಲ್ಯ ಎಲ್ಲ ರೆಡಿ ಆದ್ಮ್ಯಾಗ ಅದನ್ನು ಹಾಕೊಂಡ್ಬಿಡ್ತೇನೆ ನಾನು. ಇದಕ್ಕೆ ಮಸಾಲೆ ಏನೂ ಜಾಸ್ತಿ ಹಾಕೊಳತ್ತಿಲ್ಲ, ನನಗಷ್ಟು ಮಸಾಲೆ ಎಲ್ಲ ಸೇರಾತಿಲ್ಲ ಇವಾಗ. ಹಾಗಾಗಿ ನಾನು ಜಸ್ಟ್ ಇದಷ್ಟು ಹಾಕೊಂಡ್ಬಿಟ್ಟು ಪಲ್ಯನ ಮಾಡ್ಕೊಂಡ್ರೆ ಆಯ್ತು ಅಂತಂದು. ಏನಾದರೂ ಈ ಥರ ಸ್ಪೆಷಲಾಗಿ ಸ್ಪೆಷಲಾಗಿ ಖಾರ ಖಾರ ತಿನ್ಬೇಕಂತ ಅನ್ನಿಸ್ತಿರ್ತೈತಿ. ಹಾಗಾಗಿ ಈ ಥರ ಅವಾಗವಾಗ ನಾನು ಮಾಡ್ಕೊಂಡು ತಿಂತೀನಿ. ನಾ ಮಾಡ್ಕೊಂಡಿದ್ದೆ ನಂಗೆ ಜಾಸ್ತಿ ಸೇರ್ತೈತಿ. ಹಾಗಾಗಿ ಆದಷ್ಟು ನಾನು ನನಗೇನು ಬೇಕಲ್ಲ ಅದನ್ನು ನಾನು ಮಾಡ್ಕೊಂಡು ತಿಂತಿರ್ತೇನೆ ನಾನು. ಇನ್ನು ಸ್ವಲ್ಪ ಹುಣಸೆ ಹಣ್ಣು ಒಂದು ನಿಂಬೆ ಹಣ್ಣು ಗಾತ್ರಕ್ಕೆ ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ನೆನೆ ಇಟ್ಬಿಟ್ಟು ಇದಕ್ಕನ ಡೈರೆಕ್ಟಾಗಿ ಹಾಕೊಳತ್ತೆ ನಾನು. ಡೈರೆಕ್ಟಾಗಿನ ಹಾಕ್ಕೊಂಡು ಅದನ್ನು ಕೂಡ ರುಬ್ ರುಬ್ಕೊಂಡೆ ನಾನು. ನೀರಷ್ಟು ಹಾಕ್ತೀವಂದ್ರೂ ಹಾಕ್ಬೋದು ನಾನು, ಅದು ಚೆನ್ನಾಗಿತ್ತಲ್ಲ, ಹಾಗಾಗಿ ಸ್ವಲ್ಪ ಅವಾಗವಾಗ ಬಾಯಿ ಒಳಗೆ ಸಿಗ್ತಿರ್ತೈತಿ. ಮತ್ತು ಹುಣಸೆ ಅನ್ನೋದೇನು ಮಿಕ್ಸ್ ಅದು ಗ್ರೈಂಡ್ರ್ ಮಾಡ್ಕೊಂಬಿಟ್ರೆ ಸಣ್ಣದ ಸಣ್ಣ ಆಗಿಬಿಡ್ತೈತಲ್ಲ, ಹಾಗಾಗಿ ಅದಕ್ಕೆ ಹಾಕೊಂಬಿಟ್ಟೆ ನಾನು. ಇನ್ನು ಸ್ವಲ್ಪ ಎಣ್ಣೆ ಹಾಕೊಂಡೆ, ಜೀರಿಗೆ ಸಾಸಿವೆ ಹಾಕ್ಕೊಂಡು ಸಾಮಾನ್ಯವಾಗಿ ಒಗ್ಗರಣೆ ಕೊಡತ್ತೇನೆ ನಾನು. ನೋಡ್ಬೋದು ಇನ್ನು ಅದು ಗ್ರೇವಿ ಎಲ್ಲ ಮಿಕ್ಸರ್ ಹಾಕ್ಕೊಂಡಿದ್ನೆಲ್ಲ, ಗ್ರೈಂಡ್ರ್ ಮಾಡ್ಕೊಂಡಿದ್ದೆ, ಅದನ್ನೆಲ್ಲ ಗ್ರೇವಿ ಹಾಕ್ಕೊಂಡ್ಬಿಟ್ಟು ನೀಟಾಗೆ ಫ್ರೈ ಮಾಡ್ಕೊಂಡು ಉಪ್ಪು ಖಾರ ಅರ್ಶಿನ ಪುಡಿ ಎಲ್ಲನೂ ಹಾಕ್ಕೊಂಡು ಸ್ವಲ್ಪ ಒಂದು ಐದು ಹತ್ತು ನಿಮಿಷ ಅದನ್ನಷ್ಟು ಬೇಯಿಸ್ಕೋಬೇಕು ನಾವು. ಬೇಯಿಸ್ ಇನ್ನು ಸಾಮಾನ್ಯವಾಗಿ ನಾ ಅಂತೂ ಲೇಟಾಗಿ ಹೇಳತ್ತೀನಿ, ಹಾಗಾಗಿ ಟಿಫಿನ್ ಅದು ಏನೂ ಮಾಡ್ಕೊಳಕ್ಕೆ ಆಗತ್ತಿಲ್ಲ ನನಗೆ. ಹಾಗಾಗಿ ಮಮ್ಮಿ ಮಾಡಿದರೆ ಟಿಫಿನ್ ತಿಂತೇನೆ, ಇಲ್ಲ ಅಂದ್ಬಿಟ್ರೆ ರೈಸ, ಇಲ್ಲ ಅಂತಂದ್ರೆ ರೊಟ್ಟಿ ಅದನ್ನೇನಾದರೂ ತಿನ್ಕೊಂಡು ಹೋಗ್ಬಿಡ್ತೇನೆ ನಾನು.
ಮತ್ತಿನ್ನು ಬೆಳಗ್ಗೆ ಸ್ವಲ್ಪ ಬೆಳಗ್ಗೆ ರುಟೀನ್ ಆವಾಗ ಚೇಂಜ್ ಇತ್ತು, ಇವಾಗ ಫುಲ್ ಅಂದ್ರೆ ಫುಲ್ ಚೇಂಜ್ ಆಗಿಬಿಟ್ಟೈತಿ. ಏಳೋದ ಡೈಲಿ ಲೇಟ್ ಆಗತ್ತಂದ್ಮ್ಯಾಗ ಅದು ರುಟೀನು ಚೇಂಜ್ ಆಗಿಬಿಡ್ತೈತಿ. ಹಾಗಾಗಿ ಅದ್ರಾಗೂ ಶಾಪಿಗೆ ಹೋಗ್ಬೇಕಲ್ಲ, ಹೋಗುವಷ್ಟ್ರೊಳಗೆ ಈ ಅಡುಗೆ ಕೆಲಸ ಅದು ಮತ್ತು ಅದಾದಮೇಲೆ ನಾಷ್ಟ ಎಲ್ಲನೂ ಮಾಡ್ಕೊಂಡು ನೀಟಾಗಿ ತಿಂದು ಹೋಗ್ಬೇಕಂದ್ರೆ ಆಗಂಗಿಲ್ಲ. ಹಾಗಾಗಿ ಯಾವುದಾದ್ರೂ ಒಂದು ಮಾಡ್ತೇನೆ ನಾನು. ಮಮ್ಮಿ ಮಾಡಿದ್ರನ್ ಮಾಡಿದ್ರಂತಂದ್ರೆ ತಿಂತೀನಿ. ಮಮ್ಮಿ ಅವ್ರಿಗೆ ಅದು ಇದು ಬಟ್ಟೆ ವಾಶ್ ಮಾಡ್ಬೇಕು, ಮತ್ತು ಅದಾದಮೇಲೆ ಬಾಂಡೆ ಇರ್ತಾವೆ, ಸಿಕ್ಕಾಪಟ್ಟೆ ಕಸ, ಅದನ್ನೆಲ್ಲನೂ ಕ್ಲೀ ಮನೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು ಅನ್ನೋಷ್ಟೊತ್ತಿಗೆ ಅವ್ರಿಗೂ ಪಾಪ ಸುಸ್ತಾಗಿಬಿಟ್ಟಿರ್ತದಲ್ಲ. ಹಾಗಾಗಿ ಅಡುಗೆ ಕೆಲಸ ಆದಷ್ಟು ನಾನು ಮಾಡ್ತೀನಿ. ಒಂದೊಂದು ಸಾರಿ ನನಗೇನಾದರೂ ಭಾಳ ಬೇಜಾರಾಗಿ ಮಲ್ಕೊಂಡಿದ್ದೆ, ನನಗೆ ಸುಸ್ತಾಗಿತ್ತು ಅಂತಂದ್ರೆ ಅವರ ಮಾಡ್ತಾರೆ. ಯಾಕಂತಂದ್ರೆ ಅಂಗಡಿ ಒಳಗೆ ಕುಂತು ಕುಂತು ಸ್ವಲ್ಪ ಸಿಕ್ಕಾಪಟ್ಟೆ ಬ್ಯಾಕ್ ಪೇನ್ ಅದು ಬರ್ತಿರ್ತೈತಲ್ಲ, ಹಾಗಾಗಿ ಅವರ ಒಂದೊಂದು ಸಾರಿ ಮಾಡಿರ್ತಾರೆ. ಇಲ್ಲ ಅಂತಂದ್ರೆ ಕೆಲವೊಂದು ಸಾರಿ ನನಗೇನಾದರೂ ತಿನ್ಬೇಕು ಅನ್ಸಿದ್ರೆ ನಾನು ಮಾಡ್ಕೊಂಡು ತಿಂದಿರ್ತೀನಿ. ನೋಡ್ಬೋದಿಲ್ಲ, ಇದು ಸ್ವಲ್ಪ ನೀಟಾಗಿ ಎಲ್ಲ ಫ್ರೈ ಆದಮೇಲೆ ಉಪ್ಪು ಖಾರ ಮತ್ತು ಸ್ವಲ್ಪ ಇದಕ್ಕೆ ಬೆಲ್ಲ ಸ್ವಲ್ಪ ಜಾಸ್ತಿನೇ ಹಾಕೋಬೇಕು, ಯಾಕಂದ್ರೆ ಸ್ವಲ್ಪ ಖಾರ ಇರ್ತಾವಲ್ಲ, ಹಾಗಾಗಿ ಬೆಲ್ಲ ಜಾಸ್ತಿ ಹಾಕೊಂಡ್ರೆ ಟೇಸ್ಟ್ ಚಲೋ ಇರ್ತೈತಿ. ಮತ್ತು ಇದು ಗ್ರೇವಿ ಇದ್ದಿದ್ದಕ್ಕೆಲ್ಲ ಸ್ವಲ್ಪ ನಾನು ಬೆಲ್ಲ ಜಾಸ್ತಿನೇ ಹಾಕೋತೀನಿ. ನಾ ಯಾವುದೋ ಅಡುಗೆ ಮಾಡಲಿ ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕೊಂಡೆ ಮಾಡ್ಕೋತೀನಿ. ನನಗೆ ಸ್ವಲ್ಪ ಸ್ವೀಟಾಗಿ ಖಾರ ಹುಳಿ ಇರ್ಬೇಕು, ಹಾಗಾಗಿ ನಾ ನಾನು ಸ್ವಲ್ಪ ಜಾಸ್ತಿನೇ ಎಲ್ಲ ನಾನು ಉಪ್ಪು ಖಾರ ಹುಳಿ ಇದನ್ನೆಲ್ಲ ಜಾಸ್ತಿ ಹಾಕಿ ಹಾಕೊಂಡು ಮಾಡ್ಕೋತೀನಿ. ನಂಗೆ ಸಪ್ಪು ಸಪ್ಪಿದ್ರೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ. ಇನ್ನು ಇದ್ರ ಗ್ರೇವಿನೂ ರೆಡಿ ಆಯ್ತು. ಒಂದು ಐದು ಹತ್ತು ನಿಮಿಷ ಇದು ನೀಟಾಗೆ ಕುದೀತಂದ್ರೆ ಆಮೇಲೆ ನಾವು ಏನು ಫ್ರೈ ಮಾಡಿ ಇಟ್ಕೊಂಡಿರ್ತೀವಲ್ಲ ಅವನ್ನೆಲ್ಲ ನೀಟಾಗಿ ಇದಕ್ಕೆ ಹಾಕೊಂಡ್ಬಿಟ್ರೆ ಮುಗೀತು. ಇನ್ನು ಸ್ವಲ್ಪ ನಮ್ಮ ಮನೆಯೊಳಗೆ ನಾ ಮಾಡಿದಂಥ ಮಸಾಲೆ ಮತ್ತು ಕೊತ್ತಂಬರಿ ಸೊಪ್ಪನ್ನ ಇದಕ್ಕೆ ನೀಟಾಗಿ ಕಟ್ ಮಾಡ್ಕೊಂಡು ತೊಳೆದು ತೊಳೆದಿಟ್ಟಂಥ ಕೊತ್ತಂಬರಿ ಸೊಪ್ಪನ್ನ ಹಾಕೊಳತ್ತೇನೆ ನಾನು. ನೋಡ್ಬೋದಿಲ್ಲ ಎಷ್ಟು ಚಂದ ರೆಡಿ ಆಗೈತೆ ಅಂತಂದ್ರೆ ಇದು ಸಿಂಪಲ್ಲಾಗಿ ಮಾಡೇನಿ ನಾನು ಇವತ್ತು. ಹೇಳ್ಬೇಕಂತಂದ್ರೆ ಮಸಾಲ ಹಾಕಿಲ್ಲ, ಏನೂ ಹಾಕಿಲ್ಲ, ಸಿಂಪಲ್ಲಾಗಿ ಮಾಡ್ಕೊಂಡೆ ನಾನು. ಡೈಲಿ ಈಸಿಯಾಗಿ ಆರಾಮಾಗಿ ಕ್ವಿಕ್ಕಾಗಿ ಮಾಡ್ಕೋಬೋದು. ಮತ್ತು ಪಲ್ಯ ಜ ಇದು ರೊಟ್ಟಿ ಜೊತೆನೂ ಚೆನ್ನಾಗಿರ್ತೈತೆ. ಅದನ್ನು ಬಿಟ್ಟರೆ ನಾವು ರೈಸ್ ಜೊತೆ ಹಚ್ಕೊಂಡು ತಿಂತೀವಿ ಅಂದ್ರೆ ಇನ್ನೂ ಚೆನ್ನಾಗಿರ್ತೈತಿ. ನೋಡ್ಬೋದಿಲ್ಲ, ಫ್ರೈ ಮಾಡಿ ಇಟ್ಕೊಂಡೇನಿ. ಆಮೇಲೆ ಸ್ವಲ್ಪ ಇನ್ನೂ ಒಂದು ಸ್ವಲ್ಪ ಹೊತ್ತು ಕುದ್ಮೇಲೆ ಹಾಕೊಂಡ್ರೆ ಆಯ್ತು ಅಂದ್ಬಿಟ್ಟು. ಖುಷಿ ಖುಷಿ ಬಾಯಿಲೆ ಇಲ್ಲಿ ನೋಡ್ ಬಾ ಇಲ್ಲಿ. ಟೇಸ್ಟ್ ನೋಡ್ತಿ, ಬುಷ್ ಮಾಡಿಸ್ತೇನೆ ಬಾ, ಟೇಸ್ಟ್ ನೋಡಿ. ನೀರ್ ಕಾದ ತಡಿ ಮಾಡಿಸ್ತೇನಿ. ನಂದು ನಿಂದು ಇಬ್ಬರದು ಕಾಯಿಲೆ, ನಂದು ಒಂದ್ ಐದ್ ನಿಮಿಷ ಅಷ್ಟೇ. ಖುಷಿ ಬಾಯಲ್ಲಿ ಇಲ್ಲಿ ಬಾಯಲ್ಲಿ ಟೇಸ್ಟ್ ನೋಡ್ ಬಾ, ಟೇಸ್ಟ್. ಅಲ್ಲ, ನೀ ಒಬ್ಬಾಕೆ ಬುಷ್ ಮಾಡ್ತಿ ಬಾ. ನೀರ್ ಕಾದಾವು ರೆಡಿ. ಇವತ್ತು ಸ್ಕೂಲಿಗೆ ಹೋಗ್ಕೇನ್ ನೀನು? ಸ್ಕೂಲಿಗೆ ಹೋಕ್ಕಿ?
ಅಂದ್ರೆ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ.
ಇನ್ನು ಖುಷಿ ಸ್ನಾನ ಮಾಡ್ಬೇಕಂತಂದು ಹಠ ಮಾಡತ್ತಿದ್ಲು. ಆಕಿ ಸ್ನಾನ ಮಾಡಿಸ್ ಬರುವಷ್ಟೊತ್ತಿಗೆ ಇದು ಗ್ರೇವಿ ಎಲ್ಲ ಕುದ್ದಿತ್ತು, ನೀಟಾಗಿ ಕುದ್ದಿತ್ತು. ಸ್ವಲ್ಪ ಎಣ್ಣೆ ಎಣ್ಣೆ ಆಯಿಲ್ ಆಯಿಲ್ ಎಲ್ಲ ಈ ಥರ ಬಿಟ್ಕೊಂಡಿದ್ರೆ ಚೆನ್ನಾಗಿರ್ತೈತಲ್ಲ. ಹಾಗಾಗಿ ಅದಾದಮೇಲೆ ನಾನು ನೋಡ್ಬೋದಿಲ್ಲ, ಇದನ್ನ ಕ್ಯಾಪ್ಸಿಕಮ್ನ ಹುರ್ಕೊಂಡಿದ್ನಲ್ಲ, ನೀಟಾಗೆ ಹುರ್ಕೊಂಡಿದ್ದೆ ನಾನು. ಈ ಥರ ಫ್ರೈ ಮಾಡಿ ಹಾಕೊಂಡ್ರು ನಡೀತದೆ, ಇಲ್ಲ ಅಂತಂದ್ರೆ ಹಂಗೆ ಡೈರೆಕ್ಟಾಗಿನೂ ಹಾಕೋತಾರೆ. ಅದು ಜಸ್ಟ್ ಕಟ್ ಮಾಡಿಬಿಟ್ಟು ಡೈರೆಕ್ಟಾಗಿ ಹಾಕೋತಾರೆ. ನಾನಿಲ್ಲೇ ತುಂಬಿ ಮಾಡತ್ತಿಲ್ಲ, ಜಸ್ಟ್ ಇವನ್ನ ಏನು ಕ್ಯಾಪ್ಸಿಕಮ್ ಅದಾವಲ್ಲ ಹಂಗೆ ನೀಟಾಗಿ ಇದು ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ನಲ್ಲ, ಎಲ್ಲ ಮೆತ್ತ ಮೆತ್ತಗಾಗಿದ್ದು, ಹಾಗಾಗಿ ಇದ್ರೊಳಗೆ ನೀಟಾಗಿ ಹಾಕೊಂಡು ಬಿಡಾತೆ ನಾನು. ತಾನೇ ಮಿಕ್ಸ್ ಮಿಕ್ಸ್ ಆಗ್ತೈತಿ, ಆಮೇಲೆ ಇದು ಗ್ರೇವಿ ಎಲ್ಲ ತಾನೇ ಒಳಗೆ ಹೋಗ್ತೈತಿ ಅಂದ್ಬಿಟ್ಟು ಈ ಥರ ಹಾ ಮಾಡಿ ಬಾಯಿ ಮುಚ್ಚಿಟ್ಬಿಟ್ರೆ ಒಂದು ಐದು ಹತ್ತು ನಿಮಿಷ ನೀಟಂಗೆ ಸ್ಲೋ ಆಗಿ ಉರಿ ಒಳಗನ ಬೇಯಿಸ್ಕೋಬೇಕು ನಾವು. ಸ್ಲೋ ಆಗಿ ಉರಿ ಒಳಗೆ ಬೇಯಿಸ್ಕೋದ್ರಿಂದ ಸ್ವಲ್ಪ ಚೆನ್ನಾಗಿ ಬೇಯ್ತವೆ, ಇಲ್ಲ ಅಂತಂದರೆ ಇದು ಗ್ರೇವಿ ಎಲ್ಲ ಹೊತ್ತು ಬಿಡ್ತೈತೆ. ಹಾಗಾಗಿ ನಾನು ನೀಟಂಗೆ ಒಂದು ಸ್ವಲ್ಪ ಸ್ಲೋ ಉರಿ ಒಳಗನ ಬೇಯಿಸ್ಕೊಂಡೆನ. ಬೇಯಿಸ್ಕೊಂಡ ನಂತರ ಇನ್ನು ಸ್ವಲ್ಪ ಟಿಫಿನ್ ಏನೂ ಮಾಡಿರಲಿಲ್ಲಲ್ಲ, ಹಾಗಾಗಿ ನಾನು ಮತ್ತು ಬೆಳಗ್ಗೆ ಎದ್ದು ಕು ಎದ್ದ ತಕ್ಷಣ ಇದೊಂದು ಜ್ಯೂಸ್ ಕುಡ್ಕೊಂಬಿಡ್ತೇನೆ ನಾನು. ಇದೊಂದು ಜ್ಯೂಸ್ ಕುಡಿಯೋದ್ರಿಂದ ಏನೋ ಒಂದು ಸ್ವಲ್ಪ ರಿಲೀಫ್ ಅನಿಸ್ತೈತಿ ಮತ್ತು ಸಮಾಧಾನ ಆಗ್ತೈತಿ ಹೊಟ್ಟೆಗೆ. ಈ ಜ್ಯೂಸ್ ಕುಡಿಯೋದ್ರಿಂದ ನಮ್ಗೆ ಆದಷ್ಟು ಬೇಗನೆ ನಮ್ದು ಏನೋ ಬ್ಲಡ್ ಇನ್ಕ್ರೀಸ್ ಆಗ್ತೈತಿ. ನನ್ನ ಬ್ಲಡ್ ಸ್ವಲ್ಪ ಕಡಿಮೆ ಐತಿ, ಹಾಗಾಗಿ ನಾನು ಆದಷ್ಟು ಈ ಥರ ತರಕಾರಿಗಳನ್ನ ಮತ್ತು ಯಾವುದಾದ್ರೂ ಮನೆಯೊಳಗೆ ಫ್ರೂಟ್ಸ್ ಇರ್ತಾವಲ್ಲ ಅದನ್ನು ಸ್ವಲ್ಪ ಜ್ಯೂಸ್ ಮಾಡ್ಕೊಂಡು ಕುಡಿಯೋಂಗಿದ್ರೆ ಜ್ಯೂಸ್ ಮಾಡ್ಕೊಂಡು ಕುಡಿತೀನಿ. ಇಲ್ಲ ಅಂತಂದ್ರೆ ಸಾಮಾನ್ಯವಾಗಿ ಇದನ್ನು ಪಲ್ಯನೂ ಮಾಡ್ಕೊಂಡು ತಿಂತೇನೆ ನಾನು. ಪಲ್ಯ ಮಾಡಿರಲಿಲ್ಲ ಅಂತಂದುಬಿಟ್ರೆ ಒಂದಿನ ಪಲ್ಯ ಒಂದಿನ ಈ ಥರ ಜ್ಯೂಸ್ ಮಾಡ್ಕೊಂಡು ಕುಡಿತೇನೆ ನಾನು. ಇದ್ರೊಳಗೆ ಸಾಮಾನ್ಯವಾಗಿ ನಾನು ಸ್ವಲ್ಪ ನಿಂಬೆ ಹಣ್ಣು ಇಲ್ಲ ಅಂತಂದ್ರೆ ನೆಲ್ಲಿಕಾಯಿ ಬರ್ತಾವಲ್ಲ, ನೆಲ್ಲಿಕಾಯಿ ಹಾಕೊಂಡ್ರೆ ಇನ್ನೂ ಚಲೋ ಅದ. ಬಟ್ ನೆಲ್ಲಿಕಾಯಿ ನಮ್ಮ ಮನೆಯೊಳಗೆ ಇರಲಿಲ್ಲ, ಹಾಗಾಗಿ ಯಾವ ಸೀಸನ್ ಒಳಗೆ ಯಾವ ಸಿಗ್ತೈತಲ್ಲ ಅದನ್ನು ಹಾಕೊಂಡ್ರೆ ನಡೀತದ ಬಿಡು ಅಂದ್ಬಿಟ್ಟು ನಾ ಈ ಥರ ಲೆಮನ್ ಹಾಕೊಂಡು ಕುಡಿಯೋದ್ರಿಂದನೂ ಸ್ವಲ್ಪ ಚಲೋ ಅನ್ನಿಸ್ತದೆ, ಬಾಯಿಗೆಲ್ಲ ರುಚಿ ರುಚಿ ಅನ್ನಿಸ್ತದೆ. ಹಾಗಾಗಿ ನಾನು ಲೆಮನ್ ಹಾಕೊಂಡೀನಿ. ಮತ್ತು ಕ್ಯಾರೆಟ್ನು ಹಾಕೋತಿದ್ದೆ ನಾನು, ಇವಾಗ ಸ್ವಲ್ಪ ಕ್ಯಾರೆಟ್ ಬೇಡ ಅಂತ ಅನ್ನಿಸ್ತು, ಹಾಗಾಗಿ ನಾನು ಜಸ್ಟ್ ಇದನ್ನು ಬೀಟ್ರೂಟಿಂದ ಅಷ್ಟೇ ಮಾಡ್ಕೊಂಡೆ ನಾನು. ನಾನು ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಪಲ್ಯನೂ ನೀಟಾಗಿ ಕುದ್ದಿತ್ತು. ಪಲ್ಯ ಅಂತೂ ಸಿಕ್ಕಾಪಟ್ಟೆ ಮಸ್ತಾಗಿತ್ತು, ನನಗೆ ಯಾವಾಗ ತಿಂದೇನೋ ಅಂತಂದು ಅನ್ಸತ್ತಿದ್ದೆ. ಬೆಳಗ್ಗೆ ಎದ್ದು ಕೂಡಲೇನೋ ಸ್ವಲ್ಪ ನನಗೇನು ರೊಟ್ಟಿ ತಿನ್ನೋಕೇನು ಬೇಜಾರಾಗಂಗಿಲ್ಲ, ರೊಟ್ಟಿನೂ ತಿಂತೀನಿ ರೈಸ್ನೂ ತಿಂತೀನಿ, ಹಾಗೇನು ಇದನ್ನ ತಿನ್ಬೇಕಂತೇನು ಇರಂಗಿಲ್ಲ ನನಗೆ. ಆರಾಮಾಗಿ ಯಾವ್ದು ಇರ್ತದೋ ಅದನ್ನು ತಿನ್ಕೊಂಡು ಒಟ್ಟು ಬೇಗ ಆಗ್ಬೇಕು ನನಗೆ ಕೆಲಸ ಎಲ್ಲ ಬೇಗ ಆಗ್ಬೇಕು. ಮತ್ತು ಟಿಫಿನೂ ಅಷ್ಟೇ ನನಗೆ ಸ್ವಲ್ಪ ಖಾರ ಖಾರ ಒಂದು ಸ್ವಲ್ಪ ಜಲ್ದಿನ ಆಗುವಂಥದ್ದು ಇರ್ಬೇಕು. ಖಾರ ಇದ್ರೂ ನಂಗೆ ಬೆಟ್ರ್ ಅನ್ನಿಸ್ತದೆ ಟಿಫಿನ. ಸ್ವೀಟೆಲ್ಲ ಎದ್ದ ತಕ್ಷಣ ಸ್ವೀಟ್ ಅಂತಂದು ಬಿಟ್ರೆ ನಂಗೆ ಆಗಂಗಿಲ್ಲ. ಹಾಗಾಗಿ ಸ್ವಲ್ಪ ಆದಷ್ಟು ನಾನು ಯಾವಾಗಿದ್ರೂ ಖಾರ ತಿನ್ನೋದು ಜಾಸ್ತಿ. ನಾನು ಈ ಸರಿ ಅಂತೂ ಸಿಕ್ಕಾಪಟ್ಟೆ ಖಾರ ತಿಂತೇನೆ, ಮತ್ತು ಅದ್ರಾಗೂ ಸ್ವೀಟನ್ನು ತಿಂತೇನೆ, ಇಲ್ಲ ಅಂತ ಹೇಳಂಗಿಲ್ಲ. ಸ್ವೀಟ್ ತಿನ್ಬೇಕಂತಂದು ಅದು ಕ್ರೇವಿಂಗ್ ಆದಾಗ ಅದನ್ನು ತಿಂತೇನೆ, ಇಲ್ಲ ಅಂತಂದ್ರೆ ಖಾರ ಅಂತಂದ್ರೆ ಖಾರ ಅಂದ್ರೆ ಸಿಕ್ಕಾಪಟ್ಟೆ ತಿನ್ನತ್ತೇನೆ ನಾ ಹೇಳ್ಬೇಕಂತಂದ್ರೆ. ಇನ್ನು ಇದನ್ನು ಮಾಡಿದೆ, ಇದನ್ನು ಮಾಡುವಷ್ಟೊತ್ತಿಗೆ ನನ್ನ ಜ್ಯೂಸ್ ಕೂಡ ರೆಡಿ ಆಗಿತ್ತು ನೋಡ್ಬೋದಿಲ್ಲ. ಸ್ವಲ್ಪ ಈ ಥರ ತರಿ ತರಿಯಾಗಿ ರುಬ್ಬಿದ ನಂತರ ಸ್ವಲ್ಪ ನೀರು ಹಾಕೋತೇನೆ ನಾನು. ಯಾಕಂತಂದ್ರೆ ಇದೇನು ಬರ್ತದಲ್ಲ ಅದ್ರದ್ದು ಸಪ್ಪೆ ಎಲ್ಲ ಬರ್ತೈತಿ, ಅದನ್ನು ನನಗೆ ಯಾಕೋ ಏನೋ ಕುಡಿಯಾಕ ಅಷ್ಟು ಇಷ್ಟ ಆಗತ್ತಿಲ್ಲ. ಹಾಗಾಗಿ ಹಾಗಾಗಿ ನಾನು ಸ್ವಲ್ಪ ನಾನು ನೀರು ಹಾಕೊಂಡ್ಬಿಟ್ಟು ಅದನ್ನು ಸ್ವಲ್ಪ ಜ್ಯೂಸ್ ಜ್ಯೂಸ್ ಹಾಗೆ ಮಾಡ್ಕೊಂಡನ ಕುಡಿತೇನೆ ನಾನು. ಡೈರೆಕ್ಟಾಗಿ ಆ ಥರ ನನಗೆ ಕುಡಿಯಾಕ ಒಂದು ಸ್ವಲ್ಪ ಬಾಯಿ ಒಳಗೆಲ್ಲ ಸಿಗ್ತಾವಲ್ಲ, ಹಾಗಾಗಿ ಅವಾಗ ಸಿಕ್ಕ ಕೂಡಲೇ ನನಗೆ ವಾಮಿಟ್ ಬಂದುಬಿಡ್ತೈತಿ. ಹಾಗಾಗಿ ನಾನು ಸ್ವಲ್ಪ ಜ್ಯೂಸ್ ಜ್ಯೂಸ್ ಆಗಿನ ಮಾಡ್ಕೊಂಡು ಕುಡಿಬೇಕಂತಂದು ಡಿಸೈಡ್ ಮಾಡ್ಕೊಂಡು ಇದೇ ಥರ ಜ್ಯೂಸಾಗಿ ಮತ್ತು ಸ್ವಲ್ಪ ಲೆಮನ್ ಎಲ್ಲ ಹಿಂಡ್ಕೊಂಡು ಸ್ವಲ್ಪ ಹುಳಿ ಹುಳಿ ಆಗಿದ್ರೆ ಸ್ವಲ್ಪ ಚೆನ್ನಾಗಿರ್ತೈತಲ್ಲ, ಹಾಗಾಗಿ ಈ ಥರ ಕುಡಿಯತ್ತೆ ನಾನು. ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತಿ, ಬಟ್ ಒಂದೊಂದು ಟೈಮ್ ಬ್ಯಾಡ್ ಅಂತ ಅನ್ನಿಸಿಬಿಡ್ತೈತಿ ನನಗೆ. ಹೇಳ್ಬೇಕಂದ್ರೆ ಚಹಾ ಎಲ್ಲ ಕುಡಿಬೇಕು ಅನಿಸ್ತೈತಿ, ಬಟ್ ಚಹಾ ಕುಡಿಯೋ ಕಂಡೀಷನ್ ನಂದಿಲ್ಲ. ಹಾಗಾಗಿ ನಾನು ಚಹಾ ಬಿಟ್ಬಿಟ್ಟು ಇದನ್ನು ಕುಡಿಯತ್ತೇನೆ ಇವಾಗ. ಚಾನು ಕುಡಿತೇನೆ, ಹಾಗೇನು ಬಿಡಾಕಂತ ಆಗಂಗಿಲ್ಲ, ಒಂದು ಸ್ವಲ್ಪ ಪ್ರಮಾಣದೊಳಗೆ ಕುಡಿತೇನೆ. ಮತ್ತು ಇನ್ನು ಜ್ಯೂಸ್ ಎಲ್ಲ ಕುಡಿದ್ಬಿಟ್ಟು ಮಮ್ಮಿ ಬಿಸಿ ಬಿಸಿಯಾಗಿ ರೊಟ್ಟಿ ಮಾಡತ್ತಿದ್ರೆ ಇನ್ನು ರೊಟ್ಟಿ ತಿಂದು ಹೋದ್ರೆ ಆಯ್ತು ಅಂದ್ಬಿಟ್ಟು ಇನ್ನು ಶಾಪಿಗೆ ಹೋದ್ರೆ ಇನ್ನು ಜಲ್ದಿ ಬರಂಗಿಲ್ಲಲ್ಲ, ಹಾಗಾಗಿ ರೊಟ್ಟಿನ ತಿನ್ಕೊಂಡು ಬಂದ್ರೆ ಆಯ್ತು ಅಂತಂದು ರೊಟ್ಟಿ ತಿನ್ಕೊಂಡು ಬಂದೆ ನಾನು. ಇನ್ನು ಈ ಸರಿ ಗ್ರಹಣ ಹಿಡಿದಿತ್ತಲ್ಲ ಮೊನ್ನೆ, ಅದು ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೆ ನಾನು. ವೀಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ, ಹಾಗಾಗಿ ನೆಕ್ಸ್ಟ್ ವೀಡಿಯೋ ಎಲ್ಲ ಮಾಡ್ಕೊಳಕ್ಕೆ ಆಗಂಗೆ ಆಗಲಿಲ್ಲ. ಹಾಗಾಗಿ ನಾನು ಆ ವಿಡಿಯೋ ಜ ಜಸ್ಟ್ ಒಂದೆರಡು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ ನಾನು. ಈ ಸಾರಿ ನನ್ನ ಗ್ರಹಣ ಅಂತಂದ್ರೆ ಈ ಸಾರಿ ನನಗೆ ಗೊತ್ತಾಗೈತಿ, ಇಲ್ಲ ಅಂತಂದಿದ್ರೆ ಖುಷಿ ಪ್ರೆಗ್ನೆಂಟ್ ಇದ್ದಾಗ ಯಾವ ಗ್ರಹಣ ಏನೂ ಬಂದಿರಲಿಲ್ಲ, ಆರಾಮಾಗಿ ತಿನ್ಕೊಂಡು ಆರಾಮಾಗಿ ಉಣ್ಕೊಂಡು ಇದ್ದೆ ಇದ್ದೆ ನಾನು. ಈ ಸರಿ ಸ್ವಲ್ಪ ಬ್ಲಡ್ ಕಡಿಮೆ ಆಗೋದು ಮತ್ತು ಅದು ಅಲ್ಲದೆ ಶುಗರ್ ಎಲ್ಲ ಸ್ವಲ್ಪ ತೋರಿಸೋದು ಹಾಗೆಲ್ಲ ಆಯ್ತು. ಬ್ಲಡ್ ಟೆಸ್ಟ್ ಮಾಡಿಸಿದಾಗ ಶುಗರ್ ಎಲ್ಲ ತೋರಿಸ್ಬಿಡ್ತಾ. ಹಾಗಾಗಿ ಸ್ವಲ್ಪ ಈ ಸರಿ ನಾನು ಸ್ಟ್ರಿಕ್ಕಾಗಿ ಎಲ್ಲನೂ ಫಾಲೋ ಮಾಡತ್ತೀನಿ ಅಂತಲೇ ಹೇಳ್ಬೋದು. ಈ ಗ್ರಹಣನೂ ಅಷ್ಟೇ ನಾನು ಮನೆಯೊಳಗೆ ಹೋದ ಈಗ ಹಿಂದಿನ ಕಾಲದ ಅಜ್ಜಿಗಳೆಲ್ಲ ಹೆಂಗೆ ಸ್ಟ್ರಿಕ್ಕಾಗಿ ಫಾಲೋ ಮಾಡಿಸ್ತಿದ್ರಲ್ಲ ಅದೇ ರೀತಿನೇ ನಮ್ಮ ಮಮ್ಮಿನೂ ನನಗೆ ಅದೇ ರೀತಿನೇ ಮಾಡಂತ ಹೇಳಿದಾರೆ. ಹಾಗಾಗಿ ನಾನು ನಮ್ಮ ಅಜ್ಜಿ ಎಲ್ಲ ಕಾಲ್ ಮಾಡಿ ಮಾಡಿ ಗ್ರಹಣ ಐತಿ ಈ ಥರ ಕುಂದರು ಏನು ಮುಟ್ಬೇಡ ಅಂತೆಲ್ಲ ಸ್ಟ್ರಿಕ್ಕಾಗಿ ನನಗೆ ಹೇಳ್ಯಾರ. ಹಾಗಾಗಿ ನಾನು ಈ ವರ್ಷ ನನ್ನ ಸಾರಿ ಈ ಸಾರಿ ಬಂದಿದ್ದಂಥ ಗ್ರಹಣ ಸ್ವಲ್ಪ ಜಾಸ್ತಿನ ರಿಸ್ಕಿ ಆಗೈತೆ ಅಂತಂದು ಹೇಳ್ತಿರ್ತಾರೆ. ಹಾಗಾಗಿ ನಾನು ಆದಷ್ಟು ನನಗೆ ಎಷ್ಟು ಸಾಧ್ಯನೋ ಅಷ್ಟು ಸ್ಟ್ರಿಕ್ಕಾಗಿ ಫಾಲೋ ಮಾಡತ್ತೇನೆ ನಾನು. ನೋಡ್ಬೋದು ಇನ್ನು ಖುಷಿ ಅವ್ರ ಅಜ್ಜಿ ಜೊತೆನ ರಾತ್ರಿ ಹನ್ನೆರಡು ಗಂಟೆ ಆದ್ರೂ ಆಟ ಆಡ್ಕೊಂಡು ಕುಂತಿದ್ಲು.
ದೊಡ್ಡ ಶಾನೆ ಅದಿ ತೋನಿ, ದೊಡ್ಡ ಶಾನೆ ಅದೀನಿ.
ಏನ್
ಈಕೆ ನಿದ್ದೆ ಬಂದ
ನೀ
ಮಾಡಕತ್ತಿ ನೀನು?
ನಿದ್ದೆ ಬಂದೈತಿ ಈಕಿಗೆ.
ದೊಡ್ಡ ಶಾನೆ ಅದಿ ಹಂಗ.
ಫೋಟೋ ತೆಗಿಯತ್ತಾನ ಈಕಿನ್ ಬಡಿಬೇಕಿನ.
ಏನ್ ಬರ್ತಾವ ಏನ್ ಬರ್ತಾವ ಸಾಂಬಾರ. ಇನ್ನು ನಾನು ಒಂಬತ್ತು ಗಂಟೆ ಅಂದ್ರೆ ಕರೆಕ್ಟ್ ಎಂಟೂವರೆ ಅನ್ನೋ ಅಷ್ಟೊತ್ತಿಗೆ ಊಟ ಎಲ್ಲ ಮಾಡಿಬಿಟ್ಟು ನೀಟಾಗಿ ಕುಂತಿದ್ದೆ ನಾನು. ಇದು ವಿಡಿಯೋನ ನನ್ನ ಗ್ರಹಣ ಹಿಡಿಯೋಕ್ಕಿಂತ ಮುಂಚಿತವಾಗಿನ ಮಾಡ್ಕೊಂಡಿದ್ದ ವಿಡಿಯೋ ಇದು. ಇನ್ನು ಗ್ರಹಣ ಯಾವಾಗಂತಂದ್ರೆ ಎರಡು ಗಂಟೆಗೆ ಎರಡು ಗಂಟೆ ಮ್ಯಾಲೆ ಬಿಟ್ಟತಂತ ಒಂದೂವರೆ ಎಲ್ಲ ಬಿಟ್ಬಿಡ್ತದ, ಆದ್ರೆ ಎರಡು ಗಂಟೆವರೆಗೂ ಕುಂತಿದ್ದೆ ನಾನು. ಎರಡು ಗಂಟೆ ಆದಮೇಲೆ ಸ್ವಲ್ಪ ಚಹಾ ಮಾಡ್ಕೊಂಡು ಇನ್ನೊಂದು ಸಾರಿ ಸ್ನಾನ ಎಲ್ಲ ಮಾಡಿ ಚಹಾ ಮಾಡ್ಕೊಂಡು ಕುಡಿದು ಆಮೇಲೆ ಮಲ್ಕೊಂಡೆ ನಾನು. ಸಿಕ್ಕಾಪಟ್ಟೆ ಲೇಟಾಗಿ ಮಲ್ಕೊಂಡೆ, ಬ್ಯಾಕ್ ಪೇನ್ ಎಲ್ಲ ಸಿಕ್ಕಾಪಟ್ಟೆ ಇತ್ತು ನನಗೆ ಅವತ್ತು ಹೇಳ್ಬೇಕಂತಂದ್ರೆ.